So guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಬಿಗ್ ಬಾಸ್ ಮನೆಗೆ ಬರುವಂಥ ಸ್ಪರ್ಧಿಗಳು ಅವ್ರವ್ರ ಫೀಲ್ಡಲ್ಲಿ ತುಂಬ ಹೆಸರು ಮಾಡ್ತಾರೆ ಆ್ಯಂಡ್ ಬೇರೆ ಬೇರೆ ಫೀಲ್ಡಿಂದ ಕೂಡ ಬರ್ತಾರೆ. ಅಂಥದ್ರಲ್ಲಿ ಒಂದು ಫೀಲ್ಡ್ ಯಾವುದಪ್ಪ ಅಂದರೆ ಈ ಸೋಷಿಯಲ್ ಮೀಡಿಯಾ ಅಂತಲೇ ಹೇಳ್ಬೋದು. ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನದ ಪ್ರೀತಿ ಸಂಪಾದನೆ ಮಾಡಿದವರು, ಜೊತೆಗೆ ಸ್ವಲ್ಪ ನೆಗೆಟಿವ್ ಟ್ರೋಲ್ ಆದವ್ರನ್ನೂ ಕೂಡ ಈ ಬಿಗ್ ಬಾಸ್ ಅವ್ರು ಕರ್ಕೊಬರ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹಿಂಗಿರ್ಬೇಕಾದ್ರೆ ಒಂದು ಪ್ರಿಡಿಕ್ಷನ್ ನಡೆಯುತ್ತೆ, ಈ ಸೀಸನ್ ಸೋಷಿಯಲ್ ಮೀಡಿಯಿಂದ ಯಾರು ಬರ್ಬೋದು ಏನು ಕತೆ ಅನ್ನೋದ್ರ ಬಗ್ಗೆ. ಸೊ ಇಂಥದ್ರಲ್ಲಿ ಒಬ್ಬರ ನೇಮ್ ಯಾವಾಗಲೂ ಇರುತ್ತೆ. ಮತ್ತು ಆ ಕಮೆಂಟ್ ಸೆಕ್ಷನಲ್ಲಿ ಯಾರಾದರೂ ಈ ಒಂದು ಪೋಸ್ಟ್ ಹಾಕಿದ್ದಾರೆ ಅಂದರೆ ಯಾರು ಬರಬೇಕು ಬಿಗ್ ಬಾಸ್ ಮನೆಗೆ ಅಂತ ಅಂದರೆ ಇವ್ರ ನೇಮ್ ಯಾವಾಗಲೂ ಇರುತ್ತೆ. ಅವ್ರು ಯಾರಪ್ಪ ಅಂದರೆ ಅದು ನಮ್ಮ doctor bro. So doctor bro Bigg Boss ಮನೆಗೆ ಬರ್ತಾರೆ ಅಂತ ಪ್ರೀವಿಯಸ್ ಸೀಸನಲ್ಲೂ ಕೂಡ ಕೆಲವೊಂದು ವೆಬ್ಸೈಟಲ್ಲಿ ಇತ್ತು. ಜೊತೆಗೆ ಈ ಸೀಸನ್ನು ಕೂಡ ನೀವು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾರ ಕಂಟೆಸ್ಟೆಂಟ್ ಲೀಸ್ಟ್ ಇದೆ ಅಂತ ನೋಡಿದಾಗ ಅಲ್ಲಿ ಡಾಕ್ಟರ್ ಬ್ರೋ ನೇಮ್ ಕೂಡ ಇದೆ. ಏನಕ್ಕೆ ಅಂದರೆ ಒಂದು ಅತಿಯಾದ ಪ್ರೀತಿ ಸಂಪಾದನೆ ಮಾಡಿದ್ದಾರೆ, ಅಷ್ಟು ಇಷ್ಟಪಡ್ತಾರೆ ಡಾಕ್ಟರ್ ಬ್ರೋ ಅಂದರೆ. ಜೊತೆಗೆ ವ್ಯಕ್ತಿ ಕೂಡ ತುಂಬ ಒಳ್ಳೆಯ ವ್ಯಕ್ತಿ and number one Kannada creator ಕೂಡ. ಸೊ ಹೀಗಾಗಿ ಮೇಯ್ನಾಗಿ ನಮ್ಮ ಬಿಗ್ ಬಾಸ್ ಅವರು ಕೂಡ ನೋಡುವಂಥದ್ದು ಇಂಥ ವ್ಯಕ್ತಿ ನಮ್ಮ ಬಿಗ್ ಬಾಸ್ಗೆ ಬಂದರೆ ಸ್ವಲ್ಪ ಪಾಸಿಟಿವಿಟಿ ಬರುತ್ತೆ, ಜೊತೆಗೆ ಮೇಯ್ನಾಗಿ ಜನ ನೋಡೋಕ್ಕೆ ಶುರು ಮಾಡ್ತಾರೆ ಅಂತ. ಇನ್ಫ್ಯಾಕ್ಟ್ ಯಾರೊಬ್ಬರು ಒಂದು ಸಲ ಅಂದಿದ್ರು ನಮ್ಮ ಅಜ್ಜಿಗೆ ಗೊತ್ತಂತ, ಅದು ಯಾವ ಲೆವೆಲ್ ಟ್ರೋಲ್ ಆಗಿತ್ತು ಏನು ಕತೆ ಅಂತ ನೋಡಿರ್ಬೋದು. ಅಲ್ಲೇ ಗೊತ್ತಾಗುತ್ತೆ ಡಾಕ್ಟರ್ ಬ್ರೋ ಅವರ ತಾಕತ್ತೇನು, ಅವ್ರ ಪವರ್ ಏನು ಅಂತ. ಸೊ ಅಷ್ಟು ಮಟ್ಟಿಗೆ ಫ್ಯಾನ್ ಬೇಸ್ ಹೊಂದಿರುವಂಥ ವ್ಯಕ್ತಿ ಬರಲೇಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಜೊತೆಗೆ ಕಮೆಂಟ್ ಸೆಕ್ಷನ್ ಕೂಡ ತುಂಬ ಜನ ಮೆನ್ಷನ್ ಮಾಡೋದು ಕೂಡ ಡಾಕ್ಟರ್ ಬ್ರೋ. ಬಟ್ ಏನಪ್ಪ ಅಂದರೆ ಇವಾಗ ರೀಸೆಂಟ್ ಟೈಮಲ್ಲಿ ಬಿ ಟಿ ಅವರು ಕೂಡ ಒಂದು ಪೋಸ್ಟ್ ಹಾಕಿದ್ರು ಡಾಕ್ಟರ್ ಬ್ರೋ ಬರ್ತಾ ಇದ್ದಾರೆ ಅಂತ. ಸೊ ಇದೆಲ್ಲ ನೋಡಿದಾಗ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಡಾಕ್ಟರ್ ಬ್ರೋ ಬರ್ತಾರೆ ಅಂತ. ಆದರೆ ಇವಾಗ ಅದಕ್ಕೊಂದು ಕ್ಲಾರಿಟಿ ಸಿಕ್ಕಿದೆ, ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಡಾಕ್ಟರ್ ಬ್ರೋ ಬರ್ತಾರಾ ಇಲ್ವಾ ಅನ್ನೋದಕ್ಕೆ ಉತ್ತರ ಸಿಕ್ಕಿರುವಂಥದ್ದು. ನಿನ್ನೆ for the first time doctor bro ಇದಕ್ಕೆ ಬಂದಿದ್ರು ಲೈವ್ಗೆ ಅವರ ಯೂಟ್ಯೂಬ್ ಚಾನಲಿ. ಅಲ್ಲಿ ಒಬ್ಬರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಕಾರಣ ತುಂಬ ಸಿಂಪಲಾಗಿ ಹೇಳಿದ್ದಾರೆ ರೀಸನ್ನ ಯಾಕೆ ಬರಲ್ಲ ಅಂತ, ಓಕೆನಾ. ಏನಕ್ಕೆ ಅಂದರೆ ಆ ಮೂರು ತಿಂಗಳಲ್ಲಿ ನಾನು ಒಂದಿಷ್ಟು ದೇಶ ಸುತ್ತಬೋದು, ಒಂದಿಷ್ಟು ವೀಡಿಯೋಗಳನ್ನ ಮಾಡ್ಬೋದು, ಮತ್ತು ಒಂದಿಷ್ಟು ಗೋಡೆ ಮಧ್ಯೆ ಇರೋದಕ್ಕೆ ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿರುವಂಥದ್ದು. ಯಾಕಂದರೆ ಅವ್ರು ಹೊರಗಡೆ ತಿರುಗಿ ತಿರುಗಿ ಇವಾಗ ಒಂದು ಕಡೆಯೇ ಇರಬೇಕು ಅಂದರೆ ಅವ್ರು ತುಂಬ ಕಷ್ಟ ಆಗುತ್ತೆ, ಮೆಂಟಲಿ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅವ್ರೇನಾದ್ರು ಬಿಗ್ ಬಾಸ್ ಬಂದರೆ ಅವರೇ ವಿನ್ನರ್ ಗುರು ಅಂತಲೇ ಹೇಳ್ತಾರೆ ಎಲ್ಲರೂ ಕೂಡ. ಸೊ ಹೀಗಾಗಿ ಅವರು ಇವಾಗ ಸದ್ಯಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಮೇನ್ ಕಾರಣ ಹೊರಗಡೆ ಇನ್ನೂ ಆ ಮೂರು ತಿಂಗಳಲ್ಲಿ ಬೇರೆ ಬೇರೆ ಎಕ್ಸ್ಪ್ಲೋರ್ ಮಾಡ್ಬೋದು ದೇಶಗಳನ್ನ, ಜೊತೆಗೆ ಅವರ ಗೋಲ್ ಬೇರೆ ಇದೆ. ಆ್ಯಂಡ್ ಮೇಯ್ನಾಗಿ ಆ ಮೂರು ತಿಂಗಳು ಒಂದು ಮನೆ ಒಳಗಡೆ ಇರೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಮೆನ್ಷನ್ ಮಾಡಿರುವಂಥದ್ದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ ನಮ್ಮ ಡಾಕ್ಟರ್ ಬ್ರೋ ಬಿಗ್ ಬಾಸ್ಗೆ ಬರೋಲ್ಲ. ಮುಂದಿನ ದಿನಗಳಲ್ಲಿ ನಮಗೆ ಮುಂದೆ ಬೇರೆ ಬೇರೆ ಸೀಸನ್ಗಳಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನೂ ಅಚೀವ್ ಮಾಡೋದು ತುಂಬ ಇದೆ, ಇಪ್ಪತ್ತೈದು ದೇಶಗಳನ್ನ ಸುತ್ತಿದ್ದಾರೆ. ಸೊ ಇನ್ನೂ ಬೇಜಾನ್ ದೇಶಗಳಿದೆ, ಅದನ್ನೆಲ್ಲ ಮುಗಿಸಿ ಫ್ರೀ ಆದಾಗ ಬರ್ತಾರೆ. ಬಟ್ ಏನಪ್ಪ ಅಂದರೆ ಬಿಗ್ ಬಾಸ್ ಅವ್ರಿಗೆ ಡಾಕ್ಟರ್ ಬ್ರೋ ಅವಶ್ಯಕತೆ ಇರ್ಬೋದು, ಬಟ್ ಡಾಕ್ಟರ್ ಬ್ರೋಗೆ ಬಿಗ್ ಬಾಸ್ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸೊ ಹಾಗಾಗಿ ಹೊರಗಡೆ ಇದ್ಕೊಂಡು ವೀಡಿಯೋ ಮಾಡಿಕೊಂಡು ಜನಕ್ಕೆ ಎಕ್ಸ್ಪ್ಲೋರ್ ಮಾಡಲಿ. ಸೊ ಅಷ್ಟೇ ಸಾಕು, ಜನ ಪ್ರೀತಿಸ್ತಾರೆ ಅಂತ ಅನ್ಕೋತೀನಿ. ನಿಮ್ಗೆ ಅನಿಸುತ್ತೆ ಗೈಸ್ ಬರಬೇಕಾಗಿತ್ತು ಅಂತ ಅನಿಸುತ್ತೆ ಎಲ್ಲರಿಗೂ ಕೂಡ. ಬಟ್ ಹೊರಗಡೆ ಇದ್ದು ವೀಡಿಯೋಗಳನ್ನ ಮಾಡಿಕೊಂಡು ಚೆನ್ನಾಗಿರಲಿ. ಇನ್ಫ್ಯಾಕ್ಟ್ ಸತ್ಯ ಏನಪ್ಪ ಅಂದರೆ ನಮ್ಗೆ ಇವಾಗ ಡಾಕ್ಟರ್ ಬ್ರೋ ಏನು ನೋಡ್ತಿದ್ವಿ ಅದೇ ರೀತಿ ನೋಡೋಕೆ ಇಷ್ಟ. ಈ ಬಿಗ್ ಬಾಸ್ ಮನೆಗೆ ಬಂದು ಅವ್ರಿಗೆ ಏನೋ ಒಂದು ಇದು ಅದು ಇದು ಅಂತ ಆದಾಗ ಇನ್ನೂ ಬೇಜಾರಾಗುತ್ತೆ. ಸೊ ಅದೆಲ್ಲ ಬೇಡಕ್ಕೆ ಬೇಡ, ಇವಾಗ ಹೆಂಗಿದೆ ಹಂಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ನೆಕ್ಸ್ಟು ಲೀಸ್ಟ್ ರೆಡಿ ಇದೆ, ಸೊ ಅದ್ರ ಬಗ್ಗೆ ವಿಡಿಯೋ ಬರುತ್ತೆ, ಸಿಗೋಣ ಮತ್ತೆ. Thank you guys, love you guys, bye.